ಯಾವ ಮಧುಗಿರಿಯಲ್ಲಿರೋದು, ಸಿರಾಯಲ್ಲಿರೋದು, ಹಿರಿಯರಲ್ಲಿರೋದು ಯಾಕೆ ಬರ್ತಾರೆ? ಅವರಂತ ಡಾಕ್ಟರ್ ಯಾರು ಓದಿಲ್ವೇ? ಯಾರು ಓದಿಲ್ವೇನ್ರಿ? ಅವ್ರ ಅವ್ರ ಕೆಲಸ ಮಾಡೋದಿಲ್ಲ. ಅವರೇ ಬೇಕೆ, ಗೌಡ ಬೇಕೆ? ಯಾಕೆ ಬರ್ತಾರೆ ಹೇಳು? ಫಸ್ಟ್ ಜೀವ ಉಳಿಸ್ತಾರೆ, ಹೆಣ್ಮಕ್ಳು ಜೀವ ಉಳಿಸ್ತಾರೆ.
ಶಿರಾ ಸಾರ್ವಜನಿಕ ತಾಯಿ ಮಕ್ಕಳ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಡಿ ಎಂ ಗೌಡ ವರ್ಗಾವಣೆ ವರ್ಗಾವಣೆ ರದ್ದುಪಡಿಸಲು ಒತ್ತಾಯಿಸಿ ಆಸ್ಪತ್ರೆ ಸಿಬ್ಬಂದಿ ಹಾಗೂ ಸಾರ್ವಜನಿಕರಿಂದ ದಿಢೀರ್ ಪ್ರತಿಭಟನೆಯು ಮಾಡಲಾಯಿತು. ವರ್ಗಾವಣೆ ರದ್ದುಪಡಿಸದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂದು ಎಚ್ಚರಿಸಿದ ಆಸ್ಪತ್ರೆ ಸಿಬ್ಬಂದಿ. ಆಸ್ಪತ್ರೆಯಲ್ಲಿ ಆವರಿಸಿದ ಸೂತಕದ ಛಾಯೆ. ಸಿಬ್ಬಂದಿಯಿಂದ ಕಪ್ಪು ಪಟ್ಟಿ ಧರಿಸಿ ನಾಳೆಯಿಂದ ಕೆಲಸ ನಿರ್ವಹಿಸುವ ಎಚ್ಚರಿಕೆ ಕೊಟ್ಟ ಆಸ್ಪತ್ರೆ ಸಿಬ್ಬಂದಿ. ಪ್ರತಿಭಟನೆಯಲ್ಲಿ ಮಹಿಳೆಯರು ಸೇರಿದಂತೆ ಅನೇಕ ವೃದ್ಧರು ಭಾಗವಹಿಸಿದ್ದರು.
ಇರ್ಬೋದು, ಎಲ್ಲೂ ಹೊರಗಡೆ ಏನು ಬರೆಯಕ ಬರೆಯದೇ ಇಲ್ಲ ಅನ್ನೋ ಮಟ್ಟಕ್ಕೆ ಒಂದು ಮೆಡಿಸನ್ ಇರ್ಬೋದು, ಎಲ್ಲಾನು ಇಲ್ಲೇ ಅನುಕೂಲಗಳು ಸಿಗ್ತಿದೆ. ಸುಮಾರು ಸಿಸೇರಿಯನ್ಸ್ ಮಾಡ್ತಾರೆ ಒಂದು ದಿವಸಕ್ಕೆ. ಇಲ್ಲಿ ಪೇಷಂಟ್ಸ್, ಅವರ ಗೌಡ ಡಾಕ್ಟರ್ ಪೇಷಂಟ್ ಸಂಖ್ಯೆಗಳು ನೋಡಿದ್ರೇನೆ ಯಾರೂನು ಇಲ್ಲಿ ನೆರೆದಿರೋ ಎಲ್ಲ ಸಾರ್ವಜನಿಕರು ಗೌಡ ಡಾಕ್ಟರ್ ಪರವಾಗೇ ಬಂದು ನಿಂತಿರೋದು. ಗೌಡ ಡಾಕ್ಟರ್ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಅಂದ್ರೆ ಒಂದು ಇದು ಹಬ್ಬ ಬಿಟ್ಟಿದೆ ಶಿರಾದ ಫುಲ್ಲು. ಹೌದಾ ಹೌದಾ ಗೌಡ ಡಾಕ್ಟರ್ ಹೋಗ್ತಿದಾರಾ, ಬೇಡ ಬೇಡ ನಾವು ಅವ್ರ ಪರವಾಗಿದ್ದೀವಿ ಅಂತ. ನಾನು ಇದನ್ನ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಈ ಟ್ರಾನ್ಸ್ಫರ್ ಪ್ರಕ್ರಿಯೆ ನಿಲ್ಬೇಕು. ಇಲ್ಲ ಅಂದ್ರೆ ನಿಜವಾಗ್ಲೂ ನಾವು ಮಹಿಳೆಯರೆಲ್ಲ ಸೇರಿ ಒಂದು ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ ನಮ್ಮ ಜೊತೆ.
ಪ್ರತಿಭಟನಾ ಸ್ಥಳಕ್ಕೆ ಶಾಸಕರ ಭೇಟಿ.
ಟ್ರಾನ್ಸ್ಫರ್ ಬೇಡ.
ಇಲ್ಲೇ ಶಿರಾದಲ್ಲೇ ಇರ್ಲಿ ಅಂತ.
ಈಗ ನಾನು ನಾನು ಮಂತ್ರಿಗೂ ಮಾತಾಡಿದ್ದೀನಿ, ಕಾರ್ಯದರ್ಶಿಗೂ ಮಾತಾಡಿದ್ದೀನಿ, ಕಮಿಷನರ್ಗೂ ನಿನ್ನೆನೂ ಕೂಡ ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ವರ್ಗಾವಣೆ ಮಾಡಬೇಡಿ ಅಂತೇಳಿ. ನಾನು ವರ್ಗಾವಣೆ ಮಾಡಬೇಕು ಅಂತ ನನ್ನ ಉದ್ದೇಶ ನಂದು ಇಲ್ವೇ ಇಲ್ಲ. ಆದ್ರೆ ಏನಾಗಿದೆ, ಅವರು ಬಹಳ ವರ್ಷ ಆಯ್ತು ಬಂದು, ಹಾಗಾಗಿ ಈಗ ಕೌನ್ಸಿಲಿಂಗ್ ಅಂತ ಮಾಡಿದ್ದಾರೆ. ಕೌನ್ಸಿಲಿಂಗ್ ಅಂತ ಹೇಳಿದ್ರೆ ಒಂದು ವಿಶೇಷವಾಗಿ ಯಾರ್ಯಾರು ಬಹಳ ದಿವಸ ಜಾ ಒಂದು ಜಾಗದಾಗ ಇರ್ತಾರೋ ಅವ್ರು ವರ್ಗಾವಣೆ ಮಾಡ್ಬೇಕು ಅಂತ ಹೇಳಿ ಆ ಇದರಲ್ಲಿ ಆ ಪಟ್ಟಿನಲ್ಲಿದೆ. ಇವ- ಇವತ್ತು ಕೂಡ ನಾನು ಹೇಳಿದ್ದೀನಿ, ಯಾವುದೇ ಕಾರಣದಲ್ಲೂ ಕೂಡ ಅವ್ರು ಮಾಡಬಾರ್ದು ಅಂತ ಹೇಳಿ. ನೋಡೋಣ, ಉಳಿಸ್ಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನ.
ಸರ್ ಸರ್ ನೋಡೋಣ ಅಂತಲ್ಲ ಸರ್, ದಯಮಾಡಿ ಉಳಿಸ್ಕೊಂಡ್ಲೆ.